ಅದೇ ಓ ಇವರು ಓದಿದ ಹಾಗೆ ನಾವಿಲ್ಲಿ ಆಟಕ್ಕೆ ಅಭ್ಯಾಸ ಮಾಡಿದೆವು. ಜವಳಿ ತಕೊಂಡು ಬಂದು ನಮ್ಮ ಹಾಳೆದಕ್ಕೆ ಸರಿಯಾಗಿ ಇಲ್ಲೇ ಟೈಲರ್ನಿಟ್ಟು ಡ್ರೆಸ್ಸು ಎಲ್ಲ ಮಾಡಿಸಿ ಗಂಭೀರವಾದಂಥ ಆಟ ಆಡಿದೆವು. ನಮ್ಮ ಉದ್ಘಾಟನೆ ಆಟಕ್ಕೆ ಆ ತುದಿಯಲ್ಲಿ ಸ್ಟೇಜು, ಅಲ್ಲಿ ಹೈಯರ್ ಎಲಿಮೆಂಟರಿ ಶಾಲೆ ಎದುರಿನಿಂದ ಇತ್ಲಾಗಿ ಜನ ಕೂತ್ಕೊಳ್ಳೋದು ಇಲ್ಲಿಂದ. ಸುರುವಿನ ದಿವಸ ಅಶ್ವಮೇಧ ಪ್ರಸಂಗ, ಗೋಪಾಲ ಭುಜ ಬೋಲೋದಾರನೆ ಅಂತ ಇವರು ರಾಮಶಾಯರು ಬರುವಾಗ ರಂಗಸ್ಥಳ ತುಂಬುತ್ತಿತ್ತು. ಒಮ್ಮೆ ಎರಡು ಕೈಯನ್ನು ಅಡ್ಡ ಹಿಡ್ಕೊಂಡು ತಲೆ ಎತ್ತಿದಾಗ ಇದು ಎಂಥದ್ದು, ದೇವಲೋಕದಿಂದ ಇಳಿದು ಬಂದದ್ದು ಎಂಥದ್ದು ಅಂತ ಗೊತ್ತಲ್ಲ. ಅಷ್ಟು ಜವಳಿ ತುಂಬಿಸಿ ನಮ್ಮ ಶಂಭುಬಲ್ಲೆಯ ಇವರನ್ನು ತಯಾರು ಮಾಡಿಬಿಟ್ಟಾಗ
ವೇದಿಕೆಯಲ್ಲಿರುವ ಅತಿಥಿಗಳು ಕೂಡ ಜೊತೆಗೂಡಬೇಕು. ಅದೇ ರೀತಿ ರಾಮಕೃಷ್ಣರಾವ್ ಅವರ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು, ಸೊಸೆ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾರೆ.
ಎಡನೀರು ರಾಮಕೃಷ್ಣರಾವ್ರ ಸ್ಮೃತಿ ಸನ್ಮಾನ ಪತ್ರ. ಶ್ರೀ ಎಡನೀರು ಮಠದಲ್ಲಿ ವ್ಯವಸ್ಥಾಪಕರಾಗಿದ್ದ ದಿವಂಗತ ಶ್ರೀ ರಾಮಕೃಷ್ಣರಾವ್ ಸ್ಮರಣಾರ್ಥ ಶ್ರೀ ADKA ಗೋಪಾಲಕೃಷ್ಣ ಭಟ್ ಇವರಿಗೆ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಎಡನೀರು ಮಠದಲ್ಲಿ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ಸಮಕ್ಷಮದಲ್ಲಿ ಗೌರವಪೂರ್ವಕವಾಗಿ ನೀಡುತ್ತಿರುವ ಸನ್ಮಾನ ಪತ್ರ. ಗೌರವ.
ಶ್ರೀ ಸಚ್ಚಿದಾನಂದ ಸ್ವಾಮಿ ಮಹಾಸ್ವಾಮಿಗಳ ಚರಣಾರವಿಂದ ಚರಣಾರವಿಂದಕ್ಕೆ ವಂದಿಸುತ್ತಾ ಒಂದೆರಡು ಮಾನಸಿಕ ಮನಸ್ಸಿನಲ್ಲಿ ಉದಿಸಿದಂಥ ವಿಷಯವನ್ನು ಮಂಡಿಸುವುದಕ್ಕೆ ಪ್ರಯತ್ನ ಪಡ್ತೇನೆ. ಪ್ರಾಯಾಧಿಕ್ಯ ಇತ್ಯಾದಿಗಳಿಂದ ಸ್ವಲ್ಪ ಬಳಲಿದ ಕಾರಣ ನನ್ನದು ಭಾಷಣ ಅಂತ ಹೇಳಿಯೋ ಮತ್ತೆ ಏನು ತಿಳ್ಕೊಳ್ಳೋದು ಬೇಡ. ಮನಸ್ಸಲ್ಲಿ ಮೂಡಿದಂತಹ ವಿಷಯವನ್ನು ಹೇಳೋದಕ್ಕೆ ಉಪಕ್ರಮಿಸ್ತೇನೆ. ಶ್ರೀ ಶ್ರೀ ಎಡನೀರು ಮಠ ನನ್ನ ಎಲ್ಲವೂ ಹೌದು. ಅನ್ನದಿಂದ ಹಿಡಿದು ವಿದ್ಯೆಯಿಂದ ಹಿಡಿದು ಧನದವರೆಗೆ ಎಲ್ಲವೂ ಎಡನೀರು ಮಠವೇ ನನಗೆ. ಹವಿಕರಿಗೆ ಮಠ ಬೇರೆ ಉಂಟು, ಅದನ್ನು ನಾವು ಅವಗಣಿಸುವುದಿಲ್ಲ. ಅವರನ್ನು ಇಂಥ ಕಾರ್ಯಕ್ರಮಗಳಲ್ಲಿ ಸ್ಮರಿಸಿಕೊಳ್ಳುತ್ತೇನೆ ನಾನು. ಎಲ್ಲವೂ ಶಂಕರಾಚಾರ್ಯರ ಪರಂಪರೆಯಲ್ಲಿ ಬಂದ ಮಠ ಆದ ಕಾರಣ ಅದ್ವೈತ ಸಿದ್ಧಾಂತವನ್ನು ಪ್ರಪಂಚದಲ್ಲಿ ಪ್ರಚಾರ ಮಾಡೋದಕ್ಕೆ ಬೇಕಾಗಿ ಈ ಮಠಗಳು ಸ್ಥಾಪಿಸಲ್ಪಟ್ಟಿದೆ. ನಮ್ಮ ಕುಂಬಳ ಸೀಮೆಯಲ್ಲಿ ಮುಖ್ಯವಾಗಿ ಎಡನೀರು ಮಠ. ಮಠ ಎಂಬ ಹೆಸರು ಕೆಲವು ಕಡೆಗೆ ಉಂಟು. ಕುಂಟಿಕಾನದಲ್ಲಿ ಉಂಟು, ಲಸ್ಕರಿಯಲ್ಲಿ ಉಂಟು, ಕಾವಿನಲ್ಲಿ ಉಂಟು, ಕಾಸರಗೋಡಿನಲ್ಲಿ ಉಂಟು, ಮಠಗಳು ಸುಮಾರುಂಟು. ಆದರೆ ಮಠದಲ್ಲಿ ಸನ್ನಿಧಾನ ಇರುವಂಥ ಮಠ ಎಡನೀರು ಮಠ ಮಾತ್ರ. ಇದು ನಮಗೊಂದು ಅಭಿಮಾನ. ಹೇಳುದು ಕೇಳಿದ್ದೇನೆ ನಾನು, ಕುಂಬಳ ಸೀಮೆಯಲ್ಲಿ ಪಟ್ಟಾಭಿಷೇಕ ಆದರೆ ಅರಸರು ಬಂದು ಶ್ರೀ ಶ್ರೀಯವರನ್ನು ಕರ್ಕೊಂಡು ಹೋಗಿ ಅಲ್ಲಿ ಸೇವೆ ಮಾಡಿಸಬೇಕು ಅಂತ ಮೊದಲಿನ ಪರಂಪರೆ ಇತ್ತಂತೆ. ಈಗ ನಡೆಯುತ್ತದೋ ಇಲ್ಲೋ ಗೊತ್ತಿಲ್ಲ ನನಗೆ. ಅನಂತಪುರ ದೇವಸ್ಥಾನದಲ್ಲಿ ಜಾತ್ರೆ ಆಗಬೇಕು ಅಂತಾದರೆ ಎಡನೀರು ಮಠದಿಂದ ಹೋಗಬೇಕು. ಇದೆಲ್ಲ ಹಿಂದಿನ ಕಾಲದಲ್ಲಿ ನಡೆದುಕೊಂಡು ಬಂದಂಥ ಒಂದು ಸಂಪ್ರದಾಯ ಆಗುವಂತೆ. ಅದೇನೂ ಇರಲಿ, ಒಂದು ಊರಿನ ಅಭಿವೃದ್ಧಿಗೆ ಆ ಊರಿನಲ್ಲಿರುವ ಮಠ, ದೇವಾಲಯ ಮತ್ತು ಶಾಲೆ ಅದು ಕಾರಣ ಆಗ್ತದೆ. ಆ ಊರಿನ ಜನರ ಸಂಸ್ಕೃತಿ, ಆಚಾರ ವಿಚಾರ ಇತ್ಯಾದಿಗಳು ಪ್ರಕಟ ಆಗಬೇಕು ಅಂತಾದರೆ ಆ ಊರಿನ ದೇವಸ್ಥಾನ, ಮಠ ಮತ್ತು ಶಾಲೆ ಈ ಮೂರು ಸೇರಿದರೆ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಉಂಟು. ಈ ತ್ರಿವೇಣಿ ಸಂಗಮ ಆಗು ಆದದ್ದು ಎಳನೀರಿನಲ್ಲಿ. ಇಲ್ಲಿ ನಾವೆಲ್ಲ ಶಾಲೆಗೆ ಹೋಗುವ ಹೊತ್ತಿಗೆ ಹೈಸ್ಕೂಲ್ ಇರುವುದು ಕಾಸರಗೋಡಿನಲ್ಲಿ ಮಾತ್ರ. ನಮ್ಮ ಹಾಗಿದ್ದಂಥ ಬಡವರಿಗೆ ಕಲೀಲಿಕ್ಕೆ ಬೇರೆಲ್ಲಿಯೂ ತಾಣ ಇರಲಿಲ್ಲ. ಹಾಗಾಗಿ ಐದೂವರೆ ಮೈಲು ನಮ್ಮ ಲೆಕ್ಕದಲ್ಲಿ ನಡ್ಕೊಂಡು ಬಂದು ನಾವು ಇಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ನಾನು ಮಾತ್ರ ಅಲ್ಲ, ನಮ್ಮ ಹಾಗೆ ಕೆಲವು ಮಂದಿ ನಮ್ಮೂರಿಂದಲೂ. ಅಂದಿಂದ ನಮಗೆ ಎಡನೀರು ಮಠದ ಸಂಪರ್ಕ ಆಯಿತು. ಏನೋ ಗೋಪಾಲಕೃಷ್ಣನ ಅನುಗ್ರಹವೋ ಅಥವಾ ಪೂರ್ವಪೀಠಾಧಿಪಳ ಪರ ಕರುಣಾದೃಷ್ಟಿಯ ADKA ಇಲ್ಲೇ ಇರು ಅಂತ ಹೇಳಿ ನನಗೆ ಅನ್ನ ಊಟ ಕೊಟ್ಟು ಇಲ್ಲಿ ನನ್ನನ್ನು ಸಾಕಿದವರು. ಈ ಋಣವನ್ನು ತೀರಿಸಲಿಕ್ಕೆ ನನ್ನ ಜನ್ಮದಲ್ಲಿ ಆಗಲಿಕ್ಕಿಲ್ಲ. ನನ್ನ ಮಕ್ಕಳು ಮರಿಮಕ್ಕಳ ಪರಂಪರೆಯು ಅದನ್ನು ನೆನಪಿನಲ್ಲಿಟ್ಟುಕೊಳ್ಬೇಕು ಅಂತ ನಾನು ಎದು ಸದಾ ಹೇಳುವ ಕ್ರಮ ಉಂಟು. ಹಾಗಾಗಿ ಎಡನೀರ ಮಠಕ್ಕೂ ನನಗೂ ಇದ್ದಂತಹ ಸಂಬಂಧದ ಸೂಕ್ಷ್ಮ ಅಷ್ಟೇ. ವಿಸ್ತಾರ ಮಾಡಿದರೆ ಎಷ್ಟು ಉಂಟು. ಜೀವಕ್ಕೆ ಜೀವ, ಪ್ರಾಣಕ್ಕೆ ಪ್ರಾಣ ನಾವು ಮುಂದೊಡ್ಡಬೇಕಾಗಿ ಬಂದಿದೆ ಇಲ್ಲಿ ಕೆಲವು ಸಂದರ್ಭದಲ್ಲಿ. ಅದೆಲ್ಲ ಹೊಸ ತಲೆಮಾರಿನವರಿಗೆ ಗೊತ್ತುಂಟೋ ಇಲ್ವೋ, ಗೊತ್ತಿರುವುದು ಬೇಡ, ಅದು ತಿಳಿಯುವುದು ಬೇಡ ಬಿಡಿ. ಹಾಗಾಗಿ ಇಲ್ಲಿ ರಾಮಕೃಷ್ಣಯ್ಯರು ಮ್ಯಾನೇಜರಾಗಿ ಬಂದ ನಂತರ ಅವರು ನಾನು ಒಂದೇ ಪ್ರಾಯದವರು, ಒಂದೇ ವರ್ಷ ನಾವು ಹುಟ್ಟಿದವರು. ಒಂದೇ ವರ್ಷ ಹುಟ್ಟಿದ್ದು ನನಗೆ ಗೊತ್ತಿಲ್ಲ. ನಾನು ಒಮ್ಮೆ ಟೂರು ಹೋಗುವಾಗ ಮುಳುಬಾಗಿಲಿಗೆ ಹೋಗಿದ್ದೆವು ನಾವು. ಮುಳುಬಾಗಿಲಿಗೆ ಹೋಗಿ ಆಗುವ ಇವರ ಅಣ್ಣ ಇದ್ದಾರೊಬ್ಬರು, ಅವರ ಪರಿಚಯದ ಮೇಲೆ ಅವರಲ್ಲಿ ಹೋದ್ವು ನಾವು. ಆವಾಗ ರಾಮಕೃಷ್ಣರಾಯರು ನನ್ನ ಹಾಗೆ ಸಮಪ್ರಾಯದವರು. ಯಾವಾಗಲೂ ಒಂದು ಸ್ವಭಾವ, ಮೃಗೀಯವಾದಂತಹ ಸ್ವಭಾವ ಮನುಷ್ಯರಲ್ಲಿ ಇರ್ತದೆ. ಸಮಾನರನ್ನು ಕಂಡಾಗ ಎದೆ ಮುಂದೆ ಮಾಡೋದು. ಪ್ರಾಣಿಗಳು ಹಾಗೆ, ಎರಡು ಕೋಣಗಳು ಬಂದರೆ ಒಂದು ಕೋಣವನ್ನು ಹೀಗೆ ನೋಡೋದು. ಎಲ್ಲ ಪ್ರಾಣಿಗಳಿಗೂ ಜೀವಿಗಳಿಗೂ ಇರುವಂತಹ ಸ್ವಭಾವ ಅದು. ಅದ್ಯಾಕೋ ಹಾಗೆ ಬಂದುಬಿಟ್ಟಿದೆ. ಹಾಗೆ ರಾಮಕೃಷ್ಣರಾಯರು ನನ್ನ ಈ ಗಂಭೀರವಾಗಿ ನೋಡಿದರು. ನಾನು ಹಾಗೆ ನೋಡಿದೆ. ನಾನು ಸ್ವಲ್ಪ ಹಲ್ಲಗಿಸಿದೇ ಮಾತಾಡೋದು ಯಾವಾಗಲೂ, ಹಾಗಾಗಿ ಸ್ವಲ್ಪ ನಗಾಡಿಯೇ ಮಾತಾಡಿದೆ ನಾನು. ಮತ್ತು ಅಲ್ಲಿಂದ ನಮಗೆ ಪ ಪರಿಚಯ ಆದ್ದು. ನಂತರ ಕೇಶವಾನಂದ ಭಾರತಿ ಸ್ವಾಮಿಯವರು ಪಟ್ಟಕ್ಕೆ ಬಂದ ಅದೇ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿದರು. ಇಲ್ಲಿ ಆಗಮಿಸಿ ಇಲ್ಲಿನ ಮ್ಯಾನೇಜ್ಮೆಂಟು ಅನ್ನು ವಹಿಸಿಕೊಂಡರು. ಅನಂತರ ಆಡಳಿತದ ವಿಷಯದಲ್ಲಿ ಕೂಡ ನಾವು ಕೆಲವು ವಿಷಯವನ್ನು ಮಠಕ್ಕಾಗಿ ಮಾತಾಡ್ತಾ ಇದ್ದೆವು. ಹೃದಯ ಬಿಚ್ಚಿ ಮಾತಾಡೋದು ನಮ್ಮ ಸ್ವಭಾವ. ಹಾಗಾಗಿ ನಾನು ಅವರನ್ನು ಬಹುವಚನದಲ್ಲಿ ಕರೆಯುವುದು, ಅವರು ನನ್ನನ್ನು ADKA ಅಂತಲೇ ಕರೆಯುವುದು. ಅದಕ್ಕೆ ಅವರು ಅಂತಲ್ಲ, ಈ ಎಡನೀರು ಪರಿಸರದಲ್ಲಿ ಇದ್ದವರಿಗೆ ಪೂರ ನಾನು ಅಡ್ಕವೇ. ಅದು ಹಾಗೆ ಈಗಲೂ ಉಂಟು, ಹುಡುಗರಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ನನ್ನನ್ನು ADKA ಅಂತಲೇ ಕರೆಯುವುದು. ನನಗೆ ಅಭಿಮಾನ ಉಂಟು ಅದರಲ್ಲಿ. ಹೀಗೆ ಕೆಲವು ಹುಡುಗರೇನು ಮಾಡಿದ್ದಾರೆ ಅಂದರೆ ಯಕ್ಷಗಾನ ವೇಷಧಾರಿಗಳೆಲ್ಲ ADKA ADKA ಅಂತ ಹಾಕ್ತಾರೆ. ಅದು ಯಾಕೋ ಗೊತ್ತಾಗುದಿಲ್ಲ ನನಗೆ. ಈ ಹೆಸರಿನ ಮೇಲೆ ಪ್ರೀತಿ ಇಟ್ಟ ಏನೋ ಸಂತೋಷ ಇರಲಿ. ಹಾಗೆ ರಾಮಕೃಷ್ಣರಾಯರಿಗೆ ಯಕ್ಷಗಾನದ ಕುರಿತು ಮೊದಲು ಗೊತ್ತಿಲ್ಲದಿದ್ದರೂ ಇಲ್ಲಿ ಬಂದ ನಂತರ ಅವರಿಗೆ ಯಕ್ಷಗಾನ ಸ್ವಲ್ಪ ಗೀಳು ಅಂಟಿಕೊಂಡಿತ್ತು. ಅದೇ ಓ ಇವರು ಓದಿದ ಹಾಗೆ ನಾವಿಲ್ಲಿ ಆಟಕ್ಕೆ ಅಭ್ಯಾಸ ಮಾಡಿದೆವು. ಜವಳಿ ತಕೊಂಡು ಬಂದು ನಮ್ಮ ಹಾಳೆದಕ್ಕೆ ಸರಿಯಾಗಿ ಇಲ್ಲೇ ಟೈಲರ್ನಿಟ್ಟು ಡ್ರೆಸ್ಸು ಎಲ್ಲ ಮಾಡಿಸಿ ಗಂಭೀರವಾದಂಥ ಆಟ ಆಡಿದೆವು. ನಮ್ಮ ಉದ್ಘಾಟನೆ ಆಟಕ್ಕೆ ಆ ತುದಿಯಲ್ಲಿ ಸ್ಟೇಜು, ಅಲ್ಲಿ ಹೈರ್ಲೆಂಟ್ ಶಾಲೆ ಎದುರಿನಿಂದ ಇತ್ಲಾಗಿ ಜನ ಕೂತ್ಕೊಳ್ಳೋದು ಇಲ್ಲಿಂದ. ಸುರುನ ದಿವಸ ಅಶ್ವಮೇಧ ಪ್ರಸಂಗ, ಗೋಪಾಲ ಭುಜ ಬೋಲೋದಾರನೆ ಅಂತ ಇವರು ರಾಮಕೃಷ್ಣರಾಯರು ಬರುವಾಗ ರಂಗಸ್ಥಳ ತುಂಬುತ್ತಿತ್ತು ಒಮ್ಮೆ. ಎರಡು ಕೈಯನ್ನು ಅಡ್ಡ ಹಿಡ್ಕೊಂಡು ತಲೆ ಎತ್ತಿದಾಗ ಇದು ಎಂಥದ್ದು, ದೇವಲೋಕದಿಂದ ಇಳಿದು ಬಂದದ್ದು ಎಂಥದ್ದು ಅಂತ ಗೊತ್ತಲ್ಲ. ಅಷ್ಟು ಜವಳಿ ತುಂಬಿಸಿ ನಮ್ಮ ಶಂಭುಬಲ್ಲೆಯ ಇವರನ್ನು ತಯಾರು ಮಾಡಿಬಿಟ್ಟಾಗ ಒಮ್ಮೆ ರಂಗಸ್ಥಳ ತುಂಬುತ್ತಿತ್ತು. ಆ ಆಟ ಈಗ ಕಲಾವಿದರು, ಆಟದ ಕಲಾವಿದರು ಮಾಡಿದ ಹಾಗೆ ನಾವು ಮಾಡ್ತೇವೆ ಮಾಡಿದ್ದೇವೆ ಅಂತ ಹೇಳಿ ಹೆಮ್ಮೆ ಪಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಅಂತೂ ಸೇರಿದಂದು ಎರಡು ಸಾವಿರ ಜನರು ಮೆಚ್ಚಿಕೊಂಡಿದ್ದಾರೆ ಆ ಆಟವನ್ನು. ಬಹಳ ದೂರದಿಂದ ನೋಡಲಿಕ್ಕೆ ಬಂದಿದ್ದಾರೆ. ಎಡನೀರು ಮಠದಲ್ಲಿ ಹೊಸ ಸೆಟ್ ಆಗಿದೆ ಅಂತ ಹೋಗುವ ಅಂತ ಮೊನ್ನೆ ಮಾತಾಡುವಾಗಲೂ ಹೇಳಿದ್ದೆ ನಾನು. ಆವತ್ತು ಮೂಲ್ಕಿಯದ್ದು ಸುರತ್ತಿಗೆ ಎಲ್ಲಿ ಗೊತ್ತಿಲ್ಲ, ವೀರವರ್ಮನಿಗೆ ಇಡಲಿಕ್ಕೆ ಬೆಳ್ಳಿಯ ಕಿರೀಟ, ಲೋಹದ ಬೆಳ್ಳಿಯ ಕಿರೀಟ.
ಯಾಕೆ ಇದನ್ನು ತರಿಸಿರೋ ನನಗೆ ಗೊತ್ತಾಗೋದಿಲ್ಲ. ಅಂತೂ ನನಗೆ ಸ ಇದಾಯಿತು, ಎಂಥದ್ದೊಂದು ಖುಷಿ ಆಯಿತು, ಏನು ನನ್ನ ವೇಷಕ್ಕೆ ಬೆಳ್ಳಿಯ ಕಿರೀಟ ಬರ್ತಲ್ಲ ಫಸ್ಟಿಗೆ ಅಂತ. ಚಿಟ್ಟ ಬಟ್ಟೆಲ್ಲ ಕಟ್ಟಿ ಆಯಿತು, ಕಿರೀಟ ಇಟ್ಟಾಯಿತು. ರಂಗ ಪ್ರವೇಶ ಆಗಿ ಒಂದು ಸುಸ್ತು ದಿಂಗಣ ಕುಣಿದಾಗ ಇದು ಕೊರೆಯಲಿಕ್ಕೆ ಶುರುವಾಯಿತು ಇಲ್ಲಿಂದ ರಮ್ಮ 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 ಅಂತ ಹೇಳಿ ಆಯ್ತಲ್ಲ. ಅಂತೂ ಆ ವೇಷ ಹೇಗೋ ಮುಗಿಸಿದೆ, ಇದನ್ನು ತೋರ್ಪಡಿಸಲಿಲ್ಲ. ಎಲ್ಲ ಹೇಳಿದರೆ ಎಡ್ಡೆ ಆತಂಡು ಎಡ್ಡೆ ಆತಂಡು ವೇಷ ಎಡ್ಡೆ ಆತಂಡು ಅಂತ. ಮರದ ಮರುದಿವಸ ಮಹಿಷಾಸುರ ಮಾಡಬೇಕಲ್ಲ, ಮಹಿಷಾಸುರ ಮಾಡುವಾಗಲೂ ಹಾಗೆ ಈ ನೋವಿದ್ದರೂ ಕೂಡ ಶಂಪು ಅದಕ್ಕೆ ಚಿಟ್ಟ ಬಟ್ಟೆ ಎಲ್ಲ ಕಟ್ಟಿ, ಆವಾಗ ಈ ಟಿನ್ನಿನ ಕೋಡು, ಈಗ ಇವತ್ತಿನಾಗೆ ಕಿರೀಟದ ಹಾಗಿದ್ದ ಕೋಡಲ್ಲ, ಅದಕ್ಕೆ ಚಿಟ್ಟ ಬಟ್ಟೆ ಕಟ್ಟಿ ಇದನ್ನು ಕೂತುಗೊಳಿಸುವುದಿಲ್ಲ. ಅದು ಇಲ್ಲಿ ಕಚ್ಚುತ್ತದೆ, ಇಲ್ಲಿ ಎರಡು ಕಚ್ಚುವುದು, ಇಲ್ಲಿ ಕಚ್ಚುವುದು, ಇಲ್ಲಿ ಕಚ್ಚುವುದು. ಈ ಯಮಯಾತನೆ ಯಾಕೆ ಬೇಕಿತ್ತೋ ದೇವರೇ, ಅದೊಂದು ವೇಷ ಮಾಡ್ತೇನೆ ಅಂತ ಹೇಳುವ ಖುಷಿ ಅಲ್ಲದೆ ವಿನ ಆ ನೋವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ವೇಷ ಹಾಕಿ ಇಲ್ಲಿ ನಡೆಗೆ ಬಂದು ದೇವರಿಗೆ ನಮಸ್ಕಾರ ಮಾಡಿ, ಸನ್ನಿಧಾನಕ್ಕೆ ನಮಸ್ಕಾರ ಮಾಡಿ ಇಲ್ಲಿಂದ ಅಲ್ಲಿಗೆ ಪ್ರವೇಶ. ಈ ಶಂಭುವೆಲ್ಲ ಹಿಡ್ಕೊಂಡು ನನ್ನನ್ನು ಅರ್ಧ ಗಂಟೆ ಎಳೆದಾಡಿದಿರಿ ಇಲ್ಲಿ, ಆಯ್ತಲ್ಲ. ಏನೋ ಪುಣ್ಯಕ್ಕೆ ಅಪಾಯ ಬರಲಿಲ್ಲ, ಯಾರು ಅಂತಲೂ ನಾನು ಹೇಳೋದಿಲ್ಲ. ಎರಡು ದಿವಸ ಕಳೆಯುವಾಗ ಒಬ್ಬಳಿ ಗರ್ಭಿಣಿಗೆ ಸ್ರಾವ ಆಯ್ತಂತ ನಾನು ಬಹಳ ಖೇದ ಪಡ್ತೇನೆ, ಅದನ್ನು ನಿಗ್ರಹಿಸಿ ಈಗ ಇದನ್ನು ಏನು ಹೇಳೋದು ನಾನು. ಹಾಗೆ ಒಂದು ಸಂಭವ ನಡೆದಿತ್ತು ನನ್ನಿಂದಾಗಿ, ನನ್ನಿಂದಾಗಿ ಅಂತಲ್ಲ, ಸಭೆಯಲ್ಲಿ ಕೂತವರು ಹಾಗೆ ಭಯಪಟ್ಟರು. ಹಾಗೆ ಆ ಆಟ ಒಳ್ಳೆಯದಾಯಿತು. ಆಮೇಲೆ ಸುಮಾರು ಆಟ ಮೇಲೆ ಮೇಲೆ ನಮ್ಮದಾಯಿತು. ಮಂಡೆಕೋಲು ಅಲ್ಲೇ ಇಲ್ಲೆಲ್ಲ ನಮ್ಮದು ಸೆಟ್ಟು ಹೋಗಿ ಆಟ ಆಯಿತು. ಬೆಂಗಳೂರಲ್ಲಿ ಅಶೋಕ ಹೋಟೆಲ್ನ ಮಾಳಿಗೆ ಮೇಲೆ ನಮ್ಮ ಆಟ ಆಯಿತು, ಕಂಸವದೆ. ಹೀಗೆ ಅದರ ಕತೆ ಹೇಳುವುದು ತುಂಬ ಉದ್ದ ಉಂಟು. ಇದಕ್ಕೆಲ್ಲ ಮೂಲತಃ ರಾಮಕೃಷ್ಣರಾಯರ ಪ್ರಯತ್ನವೇ ಮುಖ್ಯ ಕಾರಣ. ಹಾಗಾಗಿ ರಾಮಕೃಷ್ಣರಾಯರ ಹೃದಯದಲ್ಲಿ ನನ್ನ ಕುರಿತು, ನನ್ನ ಹೃದಯದಲ್ಲಿ ಅವರ ಕುರಿತು ಎಷ್ಟು ಅನ್ಯೋನ್ಯತೆ ಇತ್ತು ಎಂಬುದಕ್ಕೆ ಸಭೆಯಲ್ಲಿ ಹೇಳಬಾರದ ಅಥವಾ ಹೇಳಿದರೆ ದೊಡ್ಡ ಕ್ರಿಮಿನಲ್ ಆಗುವಂತಹ ಕಾರಣಗಳು ಕೆಲವುಂಟು. ಅದೆಲ್ಲ ನಾನು ಹೇಳುವುದಿಲ್ಲ, ನೀವು ಅಪೇಕ್ಷೆ ಮಾಡೋದು ಬೇಡ. ಇಲ್ಲಿ ಬಹಳ ಶತ್ರುಗಳಿದ್ದರು ಅವರಿಗೆ. ಅವರ ಶತ್ರುಗಳನ್ನು ಎದುರಿಸಬೇಕಾದರೆ ಅವರು ನನ್ನನ್ನು ಕರೀತಿದ್ದರು ಕೆಲವು ಸಂದರ್ಭದಲ್ಲಿ. ಕೆಲವು ಜನವು ಅಲ್ಲಿ ನಿಂತುಕೊಂಡು ಐದು ಬ್ಯಾಟ್ರಿ ಟಾರ್ಚಿನಲ್ಲಿ ಮಠಕ್ಕೆ ಲೈಟ್ ಹಾಕ್ತಿದ್ದರು ರಾತ್ರಿ. ಲೈಟ್ ಹಾಕಿ ಅಲ್ಲಿಂದ ಬೈತಿದ್ರು. ಇದನ್ನೆಲ್ಲ ನಾವು ಕೇಳಿ ಆಗುವಾಗ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಾವು ಮಠದಿಂದ ಇಳಿದು ಬರಬೇಕಾಗ್ತದೆ. ಹೀಗೆಲ್ಲ ಆಯಿತು. ಅದೆಲ್ಲ ನಾವು ಬೇಕಾದರೆ ಸ್ವಕೀಯವಾಗಿ ಮಾತಾಡುವ, ಸಭೆಯಲ್ಲಿ ಹೇಳುವಂಥ ವಿಷಯ ಅಲ್ಲ ಬಿಡಿ.
ಅಲ್ಲಿ ಪಟ್ಟಮಾರ ಮೂಲೆ ಒಂದು ನೀಕದ ಗಲಾಟೆ ಆಯಿತು. ರಾಮಕೃಷ್ಣರಿಗೆ ಯಾವ ಕೋಲು ನೆಲಕ್ಕೆ, ಮಣ್ಣಿನ ಕೋಲಿಗೆ ಈ ಊರ ಅಳತೆ ಯಾವುದು ಅಂತ ಅವ್ರಿಗೆ ಗೊತ್ತಿಲ್ಲ. ಒಂದು ಕೋಲಿಗೆ ಇಂತಿಷ್ಟು ಅಂತ ಲೆಕ್ಕ ಮಾಡಿ ಕೊಟ್ಟರು. ಬೈರೋಜಿ ಮೇಸ್ತ್ರಿ, ಅವ ಹೇಳಲೂ ಇಲ್ಲ, ಅವನಿಗೂ ಗೊತ್ತುಂಟು, ಅವ ಹೇಳಲಿಲ್ಲ, ಯಾಕೋ ಮರೆತೋಯ್ತೋ ಏನೋ. ಈ ಮಣ್ಣಿನ ಕೋಲಿಗೆ ಮಧೂರು ಕೋಲು ಅಳತೆ. ಮಧೂರು ಕೋಲು ಅಂತ ಹೇಳಿದರೆ ಒಂದಂಗಲ ಜಾಸ್ತಿ, ನಮ್ಮ ಆಚಾರ್ಯ ಕೋಲಿಗಿಂತ ಒಂದಂಗಲ ಜಾಸ್ತಿ. ಇವರು ಅಳತೆ ಮಾಡುವಂತಹ ಕಾಲಕ್ಕೆ ಒಪ್ಪಿಕೊಂಡವರು ನಮ್ಮ ನಮ್ಮ ಆಚಾರ್ಯ ಕೋಲಲ್ಲಿ ಅಳಕೋತಾರೆ ಅಂತ ಆಯಿತು. ಆವಾಗ ಇವರಿಗೆ ಯಾರೋ ಹೇಳಿದರು ಕೋಲು ಬೇರೆ ಅಂತ, ನಾವು ಮಧೂರು ಕೋಲಲ್ಲಿ ಅಳೆಯುವುದು ಅಂತ ಆಯಿತು. ತರ್ಕ ಜೋರು. ನಾನು ಶಾಲೆ ಬಿಟ್ಟು ಬರುವಾಗ ಸೈಕಲ್ ಇತ್ತು ಆವಾಗ, ಬರುವಾಗ ಇಲ್ಲಿ ಒಂದು ಹತ್ತು ಅರುವತ್ತು ಎಪ್ಪತ್ತು ಜನ ಇದ್ದಾರೆ ಪೊಳಲಿಯವರೆಲ್ಲ, ಗಲಾಟೆ ಬೊಬ್ಬೆ ಬೊಬ್ಬೆ. ಆವಾಗ ಇಲ್ಲಿ ಒಬ್ಬರು ಆಚಾರ್ಯ ಇದ್ದರು, ಒಬ್ಬ ಅಜ್ಜ, ಅವರಿಗೆ ಮಲಯಾಳ ಬರುವುದಿಲ್ಲ. ಮತ್ತು ಅವರೇನೋ ಇವಾಗ ಅವರನ್ನೆಲ್ಲ ಬೇಡದಿದ್ದೆಲ್ಲ ಹೇಳಿ ಇವರು ಬೈಲಿಕ್ಕೆ ಶುರು ಮಾಡಿದರು. ರಾಮಕೃಷ್ಣರ ಒಳಗಿದ್ದಾರೆ. ನಮ್ಮ ಕೇಶವಾನಂದ ಭಾರತಿ ಸ್ವಾಮಿಗಳಿಗೆ ಎಂತ ಮಾಡೋದು ಅಂತ ಇಲ್ಲ, ಅವರು ಬಾಗಿಲಾಗಿ ಸುಮ್ಮನೆ ಕೂತಿದ್ದಾರೆ. ನಾನು ಬಂದಾಗುವಾಗ ನನ್ನನ್ನು ಅವರಿಗೆಲ್ಲ ಪರಿಚಯ ಉಂಟು, ನಾನು ಆವಾಗ ಪಂಚಾಯತ್ ಮೆಂಬರು. ಹಾಂ ಹಾಂ ಮಾಸ್ಟ್ರ ಬೈರಿ ಬೈರಿ ಈಡ ಗುಲ್ಮಾಲ ಅನ್ನುಂಡು ಅಂತೆಲ್ಲ ಆಯಿತು. ಎಂಥದ್ದು ಗುಲ್ಮಾಲ ಅಂತ ಹೇಳುವಾಗ ವಿಷಯ ಈಗ ಸೂ ಸೂಕ್ಷ್ಮವಾಗಿ ಹೇಳ್ತೇನೆ ನಾನು. ನಾನು ಹೇಳಿದೆ, ನೀವು ಅವರಿಗೆ ಗೊತ್ತಿಲ್ಲ ಇದ್ರೆ ನೀವು ಹೇಳಬೇಡ, ಮಣ್ಣಳತೆ ಕೋಲು ಯಾವುದು ನಮ್ಮ ಊರಲ್ಲಿ ಅಂತ ನಿಮಗೆ ಗೊತ್ತುಂಟಲ್ಲ, ನೀವು ಅದು ಚದ್ದಿ ಚದಿಯೆಲ್ಲ ಮಾಡಿದ್ದು ಅಂತ ನಾನದನ್ನು ಮಾತಾಡಿ ಮತ್ತೇನು ಮಾಡೋದು, ಒಪ್ಪಂದಕ್ಕೆ ಬೇಕಾಗಿ ಆ ಕೋಲು ಈ ಕೋಲು ಮಧ್ಯದಲ್ಲಿ ಒಂದು ಅರ್ಧ ಅಂಗಲ ಸೇರಿಸಿ ಅರ್ಧ ಅಂಗಲ ಕಮ್ಮಿ ಮಾಡಿ ಹೊಸ ಒಂದು ಕೋಲು ಸೃಷ್ಟಿ ಮಾಡಿ ಅಳತೆ ಮಾಡಿದೆವು. ಆ ಕಾಲಕ್ಕೆ ಅವರ ಲೆಕ್ಕ ಪ್ರಕಾರ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಅವರದರ ಲೆಕ್ಕ ಆಗಿದೆ. ನಾನು ಹೇಳಿದ್ದು ಇದು ಆಗಲಿಕ್ಕಿಲ್ಲ, ನಾವು ಹೋಗಿ ಪುನಃ ಅಳಿಬೇಕು ಅಂತ ಹೇಳಿದೆ. ಇವರೆಂತ ಮಾಡಿದ್ದೇನೆ ಅಂದರೆ, ಈಗಲೂ ಹೋಗಿ ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ಈ ಬರೆಯನ್ನು ಒಳಗೆ ತೆಗೆದಿದ್ದಾರೆ. ಅದು ಈಗ ಈಗ ಇಲ್ಲಿಂದ ಗುಡ್ಡೆ ಇದೆ, ಇವತ್ತಿನ ಕಾಲದಲ್ಲೆಲ್ಲ ಕುಸಿದು ಬಿದ್ದಿತ್ತು. ಇಲ್ಲಿ ಆ ಬರೆ ಹತ್ತಿರಕ್ಕೆ ಹೋಗೋ ಅರ್ಧ ಕೋಲು ಹೊಂಡ ಜಾಸ್ತಿ. ನಾನು ಹೇಳಿದೆ ಇದೆಲ್ಲ ನಿಮ್ಮದು ಅನ್ಯಾಯ, ನಾನು ಈ ಲೆವೆಲ್ ನೋಡಲಿ ನೋಡಿ ಅಳದೇನಷ್ಟೇ, ಈ ತಗ್ಗಿದಲ್ಲಿಗೆ ನೀರು ತುಂಬಿಸಿಯೇನು, ಮತ್ತು ಈ ಓರೆ ಆದಲ್ಲಿಗೆ ಮೇಲಿಂದ ಕಲ್ಲುಗಟ್ಟಿ ಕೆಳಗಿಳಿಸಿಯೇನು, ಎಲ್ಲಿಗೆ ಅದು ನಿಲ್ತದೆ ಅಲ್ಲಿವರೆಗೆ ಅಳತೆ ಅಂತ. ಇವರು ಪಿಸಿ ಪಿಸಿ ನಮ್ಮ ನಿങ്ങളെ ಕಾಣ ಹಾಗೆ ನಂದೆ ಎನ್ನ ಕಾಣಾനും വേണ്ട പോകാനും വേണ്ട ಅಂತ ಹೇಳಿಕೊಂಡು ಮುಗಿಸುವ ವಿಷಯ, ಹೆಚ್ಚಿಗೆ ಮಾತಾಡೋದು ಬೇಡ ಅಂತೂ ಅಳತೆ ಮಾಡಿ ಹದಿನಾಲ್ಕು ಸಾವಿರ ಚಿಲ್ಲರೆಗೆ ಅದಕ್ಕೆ ಮುಗೀತು. ಆಗ ಅದರ ನಂತರ ರಾಮಕೃಷ್ಣರಿಗೆ ನನ್ನ ಹತ್ರ ಬಹಳ ವಿಶ್ವಾಸ. ಈಗೊಂದು ಪ್ರಕರಣ ಆಗಿದೆ, ಅದೀಗ ಇವತ್ತು ಆ ತಲೆಮಾರಿನವರು ಬಹಳ ಕಮ್ಮಿ ಇದ್ದ ಕಾರಣ ನಾನು ಹೇಳಿದೆ ಅಷ್ಟೆ.
ಹೀಗೆ ಬಹಳ ಬಾಂಧವ್ಯ ನಮ್ಮಲ್ಲಿತ್ತು. ಅದನ್ನೆಲ್ಲ ಈ ಹುಡುಗರೆಲ್ಲ ನೆನಪಿಟ್ಟುಕೊಂಡು ನಮ್ಮನ್ನು ಈ ಈ ಸ್ಥಿತಿಗೆ ತಗೊಂಡು ಬಂದಿದ್ದಾರೆ. ಈ ಸುಕನ್ಯೆ ಇವತ್ತು ಬರಲಿಲ್ಲ. ನಾನು ಒಮ್ಮೆ ಶೂರ್ಪನಖಿ ಅರ್ಥ ಹೇಳಿ, ಸುಕನ್ಯೆ ನನ್ನ ಹತ್ರ ಕೂತಿದ್ಲು. ಆ ಸೀತೆಯ ಪ್ರಕರಣ ಬಂದಾಗ ಈ ಮೂಗುಮಲೆ ಕೊಯ್ದಾಗುವಾಗ ಈ ಸುಕನ್ಯೆಯನ್ನು ಹಿಡಿದು ತಿಂತೇನೆ ನಾನು ಅಂತ ಹೇಳಿದೆ ನಾನು. ಸೀತೆಯ ಮುಖ ನೋಡಿಕೊಂಡು ಯೋಮ್ಮ ಅಂತೇಳಿ ಅವಳು ಓಡಿದ್ರು. ಹಾಗೊಂದು ಪ್ರಕರಣ ಆಗಿದೆ. ಮತ್ತು ನಮ್ಮ ಕಲ್ಲೂರಾಯರ ಹುಡುಗನದ್ದು ಆಗಿ ಕೆಲವು ಆಗಿತ್ತು. ಹಾಗೆ ಎಡನೀರ ಸವಿ ನೆನಪುಗಳನ್ನು ಮಾಡ್ತಾ ಹೋದರೆ ಬಹಳ ದೀರ್ಘ ಆಗ್ತದೆ. ಅದು ಎಲ್ಲ ದೀರ್ಘವಾಗಿ ಮಾತಾಡಲಿಕ್ಕೆ ನನಗೆ ಆಗುವುದೂ ಇಲ್ಲ. ಮೊನ್ನೆ ಮುಳಿಯಾರ ದೇವಸ್ಥಾನಕ್ಕೆ ಸನ್ನಿಧಾನ ಆಗಮಿಸಿದಾಗ ನಾಲ್ಕು ಮಾತು ಹೇಳು ಅಂತ ಹೇಳಿದರು. ನಾನು ಎಂಥದ್ದು ಹೇಳೋದು, ಇದು ನಿದ್ರೆಯಿಂದ ಎಬ್ಬಿಸಿ ಮಾತಾಡಿದಾಗ ಮಾತಾಡ್ಸ ಮಾತಾಡಬೇಕಾಗಿ ಬಂತು. ಯಾಕೋ ನನಗೊಂದು ಸ್ಫೂರ್ತಿ, ಎಡನೀರ ಸಂಪರ್ಕ ಬಂತು ಅಂತಾದರೆ ನಾನು ಈ ತೊಂಬತ್ತೊಂದರ ಹತ್ತೊಂಬತ್ತಕ್ಕೆ ಬರ್ತೇನೆ, ಯಾಕೋ ಗೊತ್ತಿಲ್ಲ ನನಗೆ. ಅದು ದೇವರೊಂದು ಅನುಗ್ರಹ ಅಂತ ಭಾವಿಸ್ತೇನೆ. ನೀವೆಲ್ಲ ಸೇರಿಕೊಂಡು ಇಷ್ಟು ಪ್ರೀತಿಯಿಂದ ನನ್ನನ್ನು ಇಲ್ಲಿ ಕರೆದು ನನಗೆ ಅರ್ಹತೆ ಉಂಟೋ ಇಲ್ವೋ ಅದನ್ನು ನೀವೇ ನಿರ್ಣಯ ಮಾಡಿ ನನ್ನನ್ನು ಈ ರೀತಿ ಸನ್ನಿಧಾನದ ಸಮಕ್ಷಮದಲ್ಲಿ, ದೇವರ ಸಮಕ್ಷಮದಲ್ಲಿ ಪ್ರೀತಿಯಿಂದ ಗೌರವಿಸಿದ್ದಕ್ಕೆ ನಿಮಗೆಲ್ಲರಿಗೂ ನಾನು ಸಾಷ್ಟಾಂಗ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಮಾತಾಡಲಿಕ್ಕೆ ವಿಷಯ ಇದ್ದರೂ ಕೂಡ ಮಾತು ಕಮ್ಮಿ ಮಾಡ್ತೇನೆ. ಯಾಕೆ ಅಂತ ಹೇಳಿದರೆ ನನ್ನ ಮೊಮ್ಮಗ ಒಟ್ಟಿಗೆ ಬಂದಿದ್ದಾನೆ, ನನ್ನ ಮೊಮ್ಮಗರು ಇಬ್ಬರು ಬಂದಿದ್ದಾರೆ. ಅವರ ಹೋಗುವಾಗ ಹೇಳ್ಯಾರ, ನೀವು ಎಂತ ಕಷ್ಟ ಮಾತಾಡಿದ್ದು ಬಚ್ಚುತ್ತುಕೊಳ್ತದೆ, ಅವರು ಮತ್ತೆ ಬೈದಾರೆ ಅವರು. ಹಾಗಾಗಿ ಮಾತಾಡ್ಬೋದು, ಇನ್ನೂ ಮಾತಾಡ್ಬೋದು, ಈಗಲೂ ಮಾತಾಡೇನು, ಮಾತಾಡುವುದಿಲ್ಲ, ಮಾತು ಕಮ್ಮಿ ಮಾಡ್ತೇನೆ, ಕೃತಿ ಹೆಚ್ಚಿಗೆ ಮಾಡ್ತೇನೆ. ಹಾಂ, ಕೃತಿ ಅಂತ ಹೇಳೋ ಒಂದು ನೆನಪಾಯಿತು. ಕೊರೋನಾ ಪೀರಿಯಡಿನಲ್ಲಿ ಮನೆಯಿಂದ ಎಲ್ಲಿಗೂ ಹೋಗಲಿ ಸಾಧ್ಯ ಇಲ್ಲ, ಕ್ಷಮಿಸಬೇಕು, ಮಾತು ಬೆಳೆಸುವುದಿದ್ದರೆ. ಕೊರೋನಾ ಪೀರಿಯಡಿನಲ್ಲಿ ಬೇರೆ ಏನು ಏನು ಮಾಡಲಿಕ್ಕೆ ಕೆಲಸ ಇಲ್ಲ. ನಾನು ಸ್ವಲ್ಪ ಪುರಾಣ ಪುಸ್ತಕ ಎಲ್ಲ ನೋಡಿದ ಕಾರಣ ಕೆಲವು ಕಥೆಗಳನ್ನು ಹುಡುಕಿದೆ ಪುರಾಣದಿಂದ. ಒಂದು ಹತ್ತು ಹನ್ನೆರಡು ಕಥೆ ಕಂಡುಹಿಡಿದೆ. ಅಲ್ಲಿ ಅದೆಲ್ಲ ಪ್ರಸಂಗ ಆಯಿತು. ಒಂದು ಪ್ರಸಂಗ ಹೋದ ವರ್ಷ ಆಗಿದೆ, ವಿಪ್ರಾರ್ಪಣ ಅಂತ. ಈ ವರ್ಷ ಒಂದು ಆಗಲಿಕ್ಕುಂಟು ಹೊಸ ಪ್ರಸಂಗ. ಆ ದಿವಸಕ್ಕೆ ಅದರಲ್ಲಿ ನಮ್ಮ ಮ್ಯಾನೇಜರ್ ಕಲ್ಲೂರಾಯರೆಲ್ಲ ಇದ್ದಾರೆ, ಅವರೆಲ್ಲ ಒಟ್ಟಿಗೆ ಸೇರಿ ಮಾಡೋದು ನಾವು. ಹಾಂ, ಅದು ಕಲಿ ಕಲಿಯ ಪ್ರವೇಶ ಆಗುವಂಥ ಕಥೆ ಲಾಯಕುಂಟು, ಬನ್ನಿ, ಅದೊಂದು ಆಹ್ವಾನವನ್ನು ಕೊಡ್ತೇನೆ. ಮತ್ತು ಕೆಲವು ಪ್ರಸಂಗವನ್ನು ನಮ್ಮ ಸೇಡಿಗುಮ್ಮೆ ವಾಸುದೇವ ಭಟ್ರ ಹತ್ರ ಬರೆಸಿದೆ.
ಒಂದು ಪ್ರಸಂಗ ಡಿ ಎಸ್ ಶ್ರೀಧರ ಅಂತ ಇದ್ದಾರೆ ಮಂಗಳೂರಿನಲ್ಲಿ ಹೆಸರು, ಅವರು ಬರೆದರು ಮೃಗರಾಜ ಮೋಕ್ಷ ಅಂತ ಹೇಳಿಕೊಂಡು, ಅದು ಇಡೀ ರಾತ್ರಿಗಿದ್ದಂಥದ್ದು. ಹಾಗೆ ಈ ಪ್ರಸಂಗ ಇದು ಕತೆಗಳನ್ನೆಲ್ಲ ಸಂಗ್ರಹ ಮಾಡಿ ಪ್ರಸಂಗ ಬರೆಸಿ ಒಂದು ಐದಾರು ಒಂದು ಎರಡು ಮೂರು ಪ್ರಿಂಟ್ ಆಯಿತು. ಒಂದು ಕೆಲವು ಪ್ರಿಂಟಿಗೆ ಬಾಕಿ ಉಂಟಷ್ಟೆ. ಮತ್ತು ಇನ್ನೊಂದೆಂತ ಇನ್ನೊಂದು ಕಲ್ಪನೆಯ ಕಥೆ ಮಾಡಿದ್ದೇನೆ ನಾನು, ನಿಮ್ಮಲ್ಲಿ ಹೇಳಿಬಿಡ್ತೇನೆ, ಮತ್ತು ಅದು ಕಾಲಾನುಕ್ರಮಕ್ಕೆ ಎಂಥದ್ದು ಅದು ಆಗುವುದು ಬೇಡ. ಲಂಕೆಯಲ್ಲಿ ವಿಭೀಷಣ ಒಂದು ರಾಮ ಮಂದಿರ ಕಟ್ಟಿಸುವುದು ಕಥೆ ಅಷ್ಟೇ, ಅದು ಪೂರ ಸುಳ್ಳು. ಅದರಲ್ಲಿ ಒಂದು ಅಕ್ಷರವೂ ಕೂಡ ಪುರಾಣದಲ್ಲಿ ಇದ್ದದ್ದಲ್ಲ, ಎಲ್ಲ ಕಂಪ್ಲೀಟು ಕಲ್ಪನಾ ಕಥೆ. ಅದು ಇವರ ಹತ್ರ ಕಲ್ಲೂರಾಯರ ಹತ್ರ ಇರಬೇಕು, ಅವರು ಅದನ್ನೇ ಮಿಸ್ ಮಾಡಿದ್ರೇನು. ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿದ ಪುಸ್ತಕವನ್ನು ಸನ್ನಿಧಾನದಲ್ಲಿ ಇಟ್ಟಿರ್ಬೋದು. ಹಾಂ, ಹಾಗೆ ಅದೊಂದು ಕೆಲಸ ಮಾಡ್ತಾ ಇದ್ದೆ. ಆಯಿತು, ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ, ಕ್ಷಮಿಸಬೇಕು. ಎಲ್ಲರಿಗೂ ಧನ್ಯವಾದಗಳು.